Sk News digital ಸುದ್ದಿವಾಹಿನಿಗೆ ಸ್ವಾಗತ.
ಎಲ್ರಿಗೂ ನಮಸ್ಕಾರ. ಕನ್ನಡ ನೌಕರ ಸಂಘದ ಎಲ್ಲ ಪದಾಧಿಕಾರಿಗಳಿಗೂ, ವೇದಿಕೆ ಮೇಲೆ ಎಲ್ರಿಗೂ ಗಣ್ಯರುಗಳ ವಂದಿಸುತ್ತಾ, ಈ ದಿನ ಕಾರ್ಯಕ್ರಮ ಎಲ್ಲ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ. ನಾನು ತಮ್ಮಲ್ಲಿ ಎಲ್ಲ ಪೋಷಕರಲ್ಲಿ ಕೇಳ್ಕೊಂಡೆ, ಎಲ್ಲ ಹುಡುಗರನ್ನು ಓದಿಸ್ಬೇಕು. ಮತ್ತೆ ಎಲ್ಲ ಹುಡುಗರು ಇದೇ ತರ ಡಿಸ್ಟಿಂಕ್ಷನ್ ಅಲ್ಲಿ ಪಾಸ್ ಆಗ್ಬೇಕು. ಮತ್ತೆ ಎಲ್ಲರೂ ಮೇಡಮ್ ಅವರು ಹೇಳ್ದಂಗೆ ಒಂದು ಗುರಿ ಇಟ್ಕೊಬೇಕು. ನೀವು ಇವತ್ತು ಬಂದಿರೋ ಹುಡುಗರೆಲ್ಲನೂ ನಾನು ಒಳ್ಳೆ ಅಧಿಕಾರಿ ಆಗ್ಬೇಕು, ಮೇಡಮ್ ಬರೋ ತರ ಕೆ ಎ ಎಸ್ ಅಧಿಕಾರಿ ಆಗ್ಬೇಕು, I A S officer ಆಗ್ಬೇಕು ಅಂತ ನೀವು ಗುರಿ ಇಟ್ಕೊಂಡು ಚೆನ್ನಾಗಿ ಓದ್ಬೇಕಂತೇಳಿ ತಮ್ಮಲ್ಲಿ ನಾನು ಕೇಳ್ಕೊಳ್ತಾ ಇದ್ದೀನಿ. ನಮ್ಮ ಬಿ ಆರ್ ಅಂಬೇಡ್ಕರ್ ಸಾಹೇಬರು ಸಹ ಹೇಳಿದ್ದಾರೆ, ಶಿಕ್ಷಣ ಇದ್ರೇನೆ ಜನ ನಿಮ್ಮನ್ನ ಗುರುತಿಸೋದು. ನಾವು ಸಮಾಜದಲ್ಲಿ ಏನ್ ಬೇಕಾದ್ರೂ ಮಾಡ್ಬೇಕಂದ್ರೆ ಶಿಕ್ಷಣ ಇರ್ಲೇಬೇಕಂತ ಹೇಳಿದ್ದಾರೆ. ಅದೇ ತರ ಸ್ವಾಮಿ ವಿವೇಕಾನಂದ ಅವರು, ನೀವು ಗುರಿ ಎಚ್ಚರಗೊಳ್ಬೇಕು, ಎಲ್ಲಿವರೆಗೂ ಅಂದ್ರೆ ನಿಮ್ ಗುರಿ ಮುಟ್ಟೋವರೆಗೂ ನೀವು ನಿಲ್ಬಾ ನಿಲ್ಬಾರ್ದು. ನಾವು ಸಮಾಜದಲ್ಲಿ ಬೇರೆ ಸಮಾಜದವರು ಯಾವ ತರ ಹೆಚ್ಚು I A S ಆಫೀಸರ್ಗಳು, ಕೆ ಎ ಎಸ್ ಆಫೀಸರ್ಗಳು ಆಗ್ತಿದಾರ, ತಾವು ತಮ್ಮಲ್ಲಿರೂ ತಾವು ನಮ್ಮ ಸಮಾಜದವರು ಆ ತರ ಎಜುಕೇಶನ್ ಮಾಡ್ಬೇಕಂತ ಹೇಳ್ತಾ ನನ್ನ ಎರಡು ಮಾತನ್ನ ಮುಗಿಸ್ತೇನೆ.